ಏನು ಮಾಡ್ತೀರಿ ಇವ್ರು?
ಗುಡ್ಡಕ್ಕೆ ತಗೊಂಡ್ ಸರ್.
ಹ್ಞೂ, ಎದಕ್ಕೆ?
ಈ ಅದಿ ಬಿಡಿ.
ಹ್ಞೂ, ಅದೇ ಬಿಡಕ್ಕ. ಏನು seeds ಮಾಡ್ತೀರಿ ಈಗ?
ಇದು ಟಮಾಟೆ.
Tomato seeds. ಹಾಂ ಹಾಂ ಹಾಂ. ಈಗ ನೀವು ಇಲ್ಲೆಲ್ಲ ಮೆಸ್ ಅದಾವಲ್ಲ, ಯಾವ್ಯಾವ seeds ಮಾಡೋಕ್ಕೋಸ್ಕರ ಈಗ ಇದನ್ನ ಮಾಡಕತ್ತೀರಿ ಈಗ?
ಹಾಂ ಸರ್. ಇದು ಟಮಾಟಿ ಸರ್, ಅದು ಯಾವ ಮೂರ ಚಿಲ್ಲಿ ಸರ್ ಅವು.
ಮೂರು ಚಿಲ್ಲಿ ಅವು.
ಹಾಂ ಸರ್.
ಅದು ಅದು ಅದು.
ಹಾಂ.
ಹಾಂ, ಈಗ ಆಗ್ಯಾವನ್ರಿ ಈಗ ಒಳಗೆ?
ಹಾಂ, ಆಗಿದೆ ಸರ್.
ಹಾಂ.
ಅವು ಒಂದು ಬ್ಲಾಕ್ ಮುಗಿದೆ ಸರ್, ಇವು ಎರಡು ಇವು ಚಲೋ ಇಲ್ಲ ಸರ್, ಇನ್ನು ಮುಗಿದಿಲ್ಲ.
ಇದು ಇದು ರೀ, ಇದು ರೀ? ಚಲೋ ಇಲ್ಲ. ಈಗ ಒಟ್ಟು ಕಾಯಿ ಹೂ ಬಿಟ್ಟತನ್ರಿ ಅದು?
ಹಾಂ, ಹೋಗ್ಲಿ ಸರ್.
ನೋಡಿ ಬರಮ್ಮ.
ಕಾಯದು ಸರ್.
ಹಾಂ.
ಈಗ ಇದು ಟೊಮೊಟೊ ಇದು.
ಹಾಂ ಸರ್. ಇದು ಟಮಾಟೆ ಸರ್.
ಹ್ಞೂ ಹ್ಞೂ ಹ್ಞೂ. ಟೊಮೊಟೊ.
ಹಾಂ ಸರ್, ಇನ್ನೂ ಹಾಗೆ ಹೆಚ್ಚಿ ಸರ್.
ಹಾಂ ಹಾಂ. ಯಾವ ಊರು ರೀ ನಿಮ್ದು?
ನಮಗೆ ಆಪಲ್ ಸರ್.
ಯಾಪಲ್ ದಿನ್ನಿ.
ಹಾಂ ಸರ್.
ಕೊಪ್ಪಳ ಜಿಲ್ಲಾ, ಯಲಬುರ್ಗ ತಾಲೂಕಿನ ಯಾಪಲ್ ದಿನ್ನಿ ಗ್ರಾಮ.
ಹಾಂ ಸರ್.
ಹ್ಞೂ, ಒಟ್ಟು seeds ಮಾಡ್ತಿರ್ತೀರಿ?
ಹಾಂ ಸರ್.
ಇದ ಕೆಲಸ. ಏನು ಓದಿರಿ?
ನಾವು ಡಿಗ್ರಿ ಸರ್.
ಡಿಗ್ರಿ. ನೀವು ರೀ ಕೆತ್ತವ್ರಿ?
ಹಾಂ.
ಅಣ್ಣ ನಮಸ್ಕಾರ.
ಇವಾಗಿಲ್ಲ ಬಿಡ್ರಿ.
ಓದಿಲ್ಲನ್ರಿ? ಬಡ ಸಣ್ಣತ್ತಿದ್ದಾಗಿಂದ ಹಿಂಗೆ ಕೆತ್ಕೊಂತನ ಬಂದಿ?
ದಿನ ಕೆಲಸನ ಮಾಡೀವ್ರಿ.
ಹಾಂ, ಇದನ್ನ ಮಾಡಿರಿ. ಏನದು ಕೈಯಿಂದ ಐತಲ್ಲ ಅದು?
ಬಾಚಿ.
ಬಾಚಿ. ಎದಕ್ಕೆ ಅಣ್ಣದು?
ಊಟ ಕೆತ್ತಕ್ಕ.
ಗೂಟ ಕೆತ್ತಕ. ಕೆತ್ತ ಕೆತ್ತಣ್ಣ, ಗೂಟ ಕೆತ್ತ ಕೆತ್ತಿ ಎಲ್ಲಿ ಬಡಿತಿ ಅಣ್ಣ?
ಇಲ್ಲಿ ಬರೀ ಸರ್ ಗಾಡಿ ಇವಕ್ಕೆ ಒಂದೊಂದಕ್ಕೆ ಬಡಿ.
ಈಗ ನೋಡ್ರಿ, ಆ seeds ಹಾಕಕ್ಕ ಅದು ಅದು ಮೆಸ್ ಮಾಡ್ರಿನ ಅಲ್ಲಿ ಐತಲ್ಲ?
ಹಾಂ ಸರ್, ಮೆಸ್ ಒಲ್ಲೆ ಕುಂತ ಸರ್ ಅವರೆಲ್ಲ.
ಹ್ಞೂ, ಇದು ಬೇಕಾ ಬೇಕನಪ್ಪ?
ಹಾಂ, ಬೇಕು ಸರ್.
ಅದನ್ನ ಎದಕ್ಕೆ ಹಾಕಿರ್ತಾರೆ ಅದನ್ನ?
ಅದು ಮೇಲಿಂದ ಇಳಿಯೋದು ಸರ್.
ಮ್ಯಾಲೆ ಹಿಂಗೆ ಎಳಿತೀರಿ ಈಗ. ಅತ್ ಮಳೆ ಬಂದ ಈಗ ಬರ್ರಿ ಹಂಗಾರ ಅಲ್ಲಿ ನೋಡ್ಕೊಂಬರಮ್ಮ.
ಹಾಂ.
seeds ಹೆಂಗೆ ತಯಾರು ಮಾಡ್ತಾರ ಅನ್ನೋದಕ್ಕೆ ಒಂದು ಮೆಸ್ ನೀನ ಮಾತಾಡ್ಕೊಂತ ಹೋಗ್ಬಿಡಂದೇನ. Okay okay. ಹ್ಞೂ ಹ್ಞೂ. ಇದಕ್ಕೆ ದಾರಿ ಎಲ್ಲೈತಿ ದಾರಿ? ಹಂಗ ಹೋರಿ ಅತ್ತಾಗ ಎತ್ತಾಗಾರ ದಾರಿ ಎಲ್ಲಿ ಕಾಣತ್ತೆ ಅಲ್ಲಿ ಒಕ್ಕೊಂಬಿಡ್ರಿ ಇದ್ರಾಗ ಅಂದೇನ. ಓಕೆ ಅಣ್ಣ, okay, thank you. Okay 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 ವೀಕ್ಷಕರೇ, ಈಗ ಇಲ್ಲಿ seeds ಅನ್ನ ತಯಾರು ಮಾಡ್ತೀವಿ. ಇದು ಒಂದು ಪ್ಲಾಟು, ಇದು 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 ಒಂದು ಪ್ಲಾಟು. ಇದ್ರೊಳಗೂ ಇದನ್ನ ಮಾಡ್ತಾರೆ, ಮೆಣಸಿನ್ಕಾಯಿ ಪ್ಲಾಟ್ ಮಾಡ್ತಾರೆ. ಅಲ್ಲಿ ಒಂದು ಕಾಣಿಸ್ತಾ ಇದೆಯಲ್ಲ, ಅದು ಕೂಡ ಮೆಣಸಿನ್ಕಾಯಿ ಪ್ಲಾಟು.
ಶೆಡ್ಗಳನ್ನ ಅಳವಡಿಸಿರ್ತಾರೆ. ಪ್ಲಾಸ್ಟಿಕ್ ನಿಂದ ಮಾಡಿರ್ತಕ್ಕಂಥ ಮೆಸ್ ಇದು. ಯಾವುದೇ ರೀತಿ ಇಲ್ಲಿ ನೋಡ್ರಿ, ಈಗ ಇದು ಈ ರೀತಿಯಾಗಿ ಕಾಣಿಸ್ತೈತಿ ಇದು. ಇದು ಮೆಣಸಿನಕಾಯಿ ಗಿಡಗಳು ಈಗ ಹೂ ಬಿಟ್ಟತ್ತೆ. ಇದು ಇನ್ನೂ ಪ್ಲಾಟ್ ಪ್ರಾರಂಭ ಆಗಿಲ್ಲ, ಇನ್ನೇನ್ ಪ್ರಾರಂಭ ಆಗ್ಬೇಕಿದು. ಇದಕ್ಕೆ ಇದು ಹೆಣ್ಣು ಗಿಡ, ಇದು ಹೆಣ್ಣು ಮೆಣಸಿನಕಾಯಿ ಗಿಡ. ಗಂಡು ಮೆಣಸಿನಕಾಯಿ ಗಿಡಗಳನ್ನ ಅಲ್ಲಿ ಆ ಬದಿಯಲ್ಲಿ ಹಾಕಿರ್ತಾರೆ. ಅವನ್ನ ಅದ್ರ ಅಲ್ಲಿ ಬರುವಂತಹ ಮಕರಂದವನ್ನ, ಅಂದ್ರೆ ಹೂವಿನಲ್ಲಿ ಇರ್ತಕ್ಕಂತಹ ಮಕರಂದವನ್ನ ತೆಗೆದುಕೊಂಡು ಇದಕ್ಕ ಕ್ರಾಸ್ ಮಾಡಿ ಆ ನಂತರ ಅದು ಒಂದು ಕನಿಷ್ಠ ಒಂದು 25 ದಿನಗಳ ಕಾಲ ಇದನ್ನ ಕ್ರಾಸ್ ಮಾಡ್ತಾರೆ. ಈ ಹೂಗಳಿಗೆ ಮಕರಂದವನ್ನ, ಗಂಡು ಹೂವಿನ ಮಕರಂದವನ್ನ ತಗೊಂಬಂದು ಈ ಹೆಣ್ಣು ಹೂವಿಗೆ ಮುಡಿಸ್ತಾರೆ. ಅವಾಗ ಕ್ರಾಸ್ ಆಗ್ತದೆ. ಆ ನಂತರ ಏನೈತೆ, ಇದನ್ನ ಈಗ ಒಂದು ಇದನ್ನ ಒಂದು ಅದ್ರ ಸಿಂಬಲ್ ಕ್ರಾಸ್ ಮಾಡಿವಿ ಅನ್ನೋದಕ್ಕೋಸ್ಕರ ಅದಕ್ಕೊಂದು ಇದನ್ನ ಹಾಕಿರ್ತಾರೆ, ಒಂದು ಟ್ಯಾಗ್ ತರ ಹಾಕಿರ್ತಾರೆ. ಇಲ್ಲಿ ನೋಡ್ರಿ, ಈಗ ಈ ರೀತಿ ಕಾಯಿಗಳು ಆಗ್ತವೆ. ಈ ಕಾಯಿಯೊಳಗ ಬೀಜಗಳು ಇರ್ತವೆ. ಅದೇ ಬೀಜವನ್ನ ಆ ಯಾವ ಕಂಪನಿಯಿಂದ ತೆಗೆದುಕೊಂಡು ಬಂದಿರ್ತಾರೆ ಆ ಕಂಪನಿಯವರಿಗೆ ಮಾರ್ಕೆಟಿಂಗ್ ಮಾಡ್ತಾರೆ. ಓಕೆ. ಈಗೇನ್ ಕಾಣಿಸ್ತಾ ಇದೆ, ಇದೆ ಈ ರೀತಿ ಕಾಯಿಗಳ ದೊಡ್ಡವಾಗ್ತವೆ. ಆ ನಂತರ ಆ ಕಾಯಿಗಳನ್ನ ಒಡೆದು ಬಿಟ್ಟು ಅದರೊಳಗಿರ್ತಕ್ಕಂತಹ ಬೀಜವನ್ನ ತೆಗೆದುಕೊಂಡೋಗಿ ಅವರ ಕಂಪನಿಯವರಿಗೆ ಮಾರಾಟವನ್ನು ಮಾಡ್ತಾರೆ. ಕೆಜಿಗೆ ಲಕ್ಷಾನುಗಟ್ಟಲೆ ಇರ್ತದೆ ಇದು. ಇವ್ರಿಗೆ ರೈತರಿಗೆ ಏನೈತೆ, ಕೆಜಿಗೆ ಒಂದು ಡೊಣ್ ಮೆಣಸಿನ್ಕಾಯಿ ಇದು. ಓಕೆ, ಡೊಣ್ ಮೆಣಸಿನ್ಕಾಯಿ ಇದು. ಓಕೆ. ಡೊಣ್ ಮೆಣಸಿನ್ಕಾಯಿ, ಹಳದಿ ಡೊಣ್ ಮೆಣಸಿನ್ಕಾಯಿನ ಸಸಿಗಳಿವು. ಈ ರೀತಿ ಮೆಣಸಿನ ಇದು ಮೆಸ್ಸನ್ನ ಹಾಕ್ತಾರ. ಡೊಣ್ ಮೆಣಸಿನ್ಕಾಯಿನ ನೋಡ್ರಿ, ಎಷ್ಟು ಹಳದಿ ಹಳದಿ ಡೊಣ್ ಮೆಣಸಿನ್ಕಾಯಿ.
ಇವ ಇವು ಇನ್ನೂ ಕ್ರಾಸ್ ಆಗಿಲ್ಲ.
ಇಲ್ಲ, ಆಗಿಲ್ಲ ಸರ್.
ಇವನ್ನ ಎಲ್ಲಿ ಕಳಿಸ್ತೀರಿ ಇವು?
ಅವನ ಬೀಜ ಕಳಿಸ್ಬೇಕು ಸರ್, ಬೀಜ ಮಾಡಿ ಕಳಿಸ್ಬೇಕು ಸರ್.
ತೋರಿ ಇಲ್ಲಿ. ಬೀಜ ಮಾಡಿ ಕಳಿಸ್ತೀರಿ. ದೊಡ್ಡ ಮೆಣಸಿನ್ಕಾಯಿ.
ಹಾಂ ಸರ್.
ಇವನ್ ಸಸಿನ ಎಲ್ಲ ಯಾರು ತರ್ತಾರೆ?
ಇವನ್ನೆಲ್ಲ ಪ್ಲಾಟಲ್ಲಿ ಕೊಡ್ಸೋದು ಸರ್.
ತೋರ್ಸ್ರಿ. ಈಗ ಇಲ್ಲಿ ಇಲ್ಲಿ ಮುಂದ್ಕತ್ತಿರ್ತಾರೆ ಈ ಕಡೆಗೆ ಬಿಸಿಲಿಗೆ.
ಇವನ್ ಬೀಜ ಮಾಡಿ ಕೊಡ್ಬೇಕು ಸರ್ ನಾವು.
ಇವೇ ಬೀಜ ಕೊಡ್ತೀರಿ?
ಹಾಂ ಸರ್.
ಹಾ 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 ಈಗ ಇದು ಕ್ರಾಸ್ ಆಗ್ಲಾರ್ದು ಇದು.
ಹಾಂ, ಆಗ್ಲ ಸರ್.
ಕ್ರಾಸ್ ಆದ್ಮೇಲೆ ನೀವು ಕಳಿಸ್ತೀರಿ.
ಹಾಂ ಸರ್.
ಇದು ಖಾರ ಇರುತ್ತಾ? ಖಾರ ಖಾರ ಬರುತ್ತಾ ಇದು?
ಇರುತ್ತೆ ಸರ್, ಒಂದೊಂದು ಖಾರ ಇರುತ್ತೆ, ಒಂದೊಂದು.
ಹಾ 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 ಕೊಡಿ.
ಖಾರ ಸರ ಜಗ್ಗ ಖಾರ ಐತಿ.
ಜಗ್ ಖಾರ ಐತೆ.
ಹಾಂ ಸರ್.
ಅಲ್ಲ, ಇದನ್ನ ಹೊಡೆದ ತಕ್ಷಣ ಎಷ್ಟು ಸ್ಮೆಲ್ ಬರುತ್ತಾ ಇಲ್ಲ ಇದು?
ಸ್ಮೆಲ್ ಬರುತ್ತೆ ಸರ್.
ನೋಡ್ರಿ, ನೀವು ಸ್ಮೆಲ್ ನೋಡ್ರಿ, ನೋಡ್ರಿ ಎಷ್ಟು ಘಾಟ ಸ್ಮೆಲ್. ಇದೇನು ಎಣ್ಣೆ ಕೆಮಿಕಲ್ ಇದು?
ಘಾಟ ಸರ್. ಇಲ್ಲ ಸರ್, ಕೆಮಿಕಲ್ ಅದು.
ಹ್ಮ್ ಹ್ಮ್ ಹ್ಮ್
ಚಿಲ್ಲಿ ಸರ್ ಇದು.
ಚಿಲ್ಲಿ, ಬೋಂಡಾ ಚಿಲ್ಲಿ.
ಬೋಂಡಾ ಚಿಲ್ಲಿ ಇದು. ಹಾಂ ಸರ್.
ಹಾ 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 ಈ ಡೊಣ್ ಮೆಣಸಿನ್ಕಾಯಿ ಅಂತಾರಲ್ಲ, ಇಂಗ್ಲೀಷ್ನಾಗ ಏನಂತಾರೆ ಇದನ್ನ?
ಹಾಂ, ಅದ ಸರ್. ಹಾಂ.
ಏನ?
ಬೋಂಡಾ.
ಏನಂತಾರೆ ನಮ್ಗೆ ಗೊತ್ತ? ಈಗ ಇವ್ರು ಏನಾರ ಅಂತಾರನ್ರಿ? ನಿಮ್ಗೂ ಗೊತ್ತಿಲ್ಲ. ವೀಕ್ಷಕರು ಯಾರಿಗಾರ ಇದು ಈ ನೋಡ್ರಿ, ಈ ಡೊಣ್ ಮೆಣಸಿನ್ಕಾಯಿ ತೋರಿಸ್ರಿ. ನಮ್ಮ ವೀಕ್ಷಕರು ಯಾರಾದ್ರೂ ಇದನ್ನ ನೋಡ್ತಿದ್ರ ಇದು ಯಾವ ಮೆಣಸಿನ್ಕಾಯಿ ಅಂತ ಹೇಳ್ತಾರ ಅವ್ರು. ಈ ಸದಾ ನೋಡಕತ್ತಾರ ನಮ್ಮ ಸ್ನೇಹಿತರು, ಅವರೆಲ್ಲ ರೈತ ಬಾಂಧವರು ಅಥವಾ ನಮ್ಮ ಯೂಟ್ಯೂಬ್ ಬಾಂಧವರು ಯಾರು ಇದ್ರೆ ನೋಡಿ ಹೇಳ್ರಿ ಇದನ್ನ ಯಾವ್ದು ಇದು ಅಂತ ಹೇಳಿ. ಈ ಹಳದಿ ಡೊಣ್ ಮೆಣಸಿನ್ಕಾಯಿ ಇದು.
ಹಾಂ ಸರ್.
ನಮ್ಗೆ ಘಾಟ ಹೊಡಿತಾ ಇದೆ ಇದನ್ನ ಹೊಡೆದ್ರ ಅವರು. ಅಬಾಬಾಬಾ, ಏನ್ ಘಾಟ ಐತ್ರಿ ಇದು. ಈಗ ಮೆಸ್ ಹಾಕ್ತಾರೆ ಈಗ ಈ ಸದ್ ನೀವು?
ಹಾಂ, ಆಗ್ತದೆ ಸರ್.
ಈಗ ಹಾಕ್ತಾರೇನ ಈ ಸದ್?
ಆಯ್ತು ಸರ್, ಇವು ಅಷ್ಟು ಗವಿ ಬಡ್ಕಂಡ್ ಸರ ಹಾಕ್ಬೇಕು ಸರ್ ಈಗ.
ನಮ್ಮ ವೀಕ್ಷಕರು ಕೂಡ ನೋಡ್ತಾರ ಈ ಮೆಸ್ಸನ್ನ ಹೆಂಗ್ ಹಾಕೋದಂತ.
ಹಾಂ.
ಇಲ್ಲಿ ನೋಡ್ರಿ ಎಷ್ಟು ಸಮುದ್ರದ ತರ ಕಾಣುತ್ತೆ ಇದು. ಇಷ್ಟು ದೊಡ್ಡದ್ ಬೇಕಾ?
ಹಾಂ ಸರ್, ಬೇಕು ಸರ್.
ಹ್ಮ್ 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 ಇದು ಯಾವ್ದ್ರಿ ಇದು?
ಇನ್ನೂ ಆಗಲ್ಲ ಸರ್ ಅದು. ಇನ್ನೊಂದು ಹಚ್ಕೊಂಡ್ ಸರ್.
ಈ ಸಸಿ ಯಾವ್ದು ಇದು?
Tomato sir.
Tomato ಸಸಿ. ಈ ಸಸಿ ಎಲ್ಲಿಂದ ತರ್ತೀರಿ ಇವನ್ನ?
ಅವನ್ನೆಲ್ಲ.
ಕಂಪ್ನಿಯವ್ರ ಕೊಡ್ತಾರಾ?
ಹಾಂ ಸರ್.
ಹಾ ಹಾ ಇವು ಎಣ್ಣ ಗಂಡ ಇವು?
ಅವನ್ನೆಲ್ಲ ಗಂಡು ಗಂಡು ಸರ್.
ಇದು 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 ಗಂಡು ಟೊಮೆಟೊ ಸಸಿ ಇದ.
ಗಂಡ ಹೆಣ್ಣು. ಹಾಂ ಸರ್.
ಆ ಕಡೆಗಿರೋದು ಹೆಣ್ಣು ಟೊಮೆಟೊ ಸಸಿ.
ಹೆಣ್ಣು ಟೊಮೆಟೊ.
ಈ ಇದಕ್ಕ ಹೆಣ್ಣು ಗಂಡು ಟೊಮೆಟೊಕ್ಕೆ ಏನ ನೀವು ಇದನ್ನ ಹಾಕಲ್ಲ, ಮೆಸ್ ಹಾಕಲ್ಲ?
ಹಾಕ್ಬೇಕು ಸರ್, ಊಟಕ್ಕೆ.
ಅವು ಗಂಡು ಹೆಣ್ಣು ಎರಡಕ್ಕೂ ಹಾಕ್ತೀರಿ. ಎದಕ್ ಮೆಸ್ ಹಾಕೋ ಉದ್ದೇಶ ಏನ್ರಿ ಇದು?
ಇದು ಯಾವ ರೋಗ ಬರಲ್ಲ ಅಂತ.
ಯಾವ್ದು ರೋಗ ಬರಲ್ಲ ಅಂತ ಅನ್ನೋ ಕಾರಣಕ್ಕ ಮೆಸ್ ಹಾಕ್ತೀರಿ.
ಹಾಂ ಹಾಂ ಸರ್.
ಹ್ಮ್ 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 ಇದು ಎಷ್ಟು ತಿಂಗಳದ ಬೆಳೆ ರೀ ಇದು ಟೊಮೆಟೊ?
ಟೊಮಾಟೊ 6 ತಿಂಗಳು ಬೆಳೆ.
6 ತಿಂಗಳದಾಗ ಬರುತ್ತಾ?
ಹಾಂ, ಬರ್ತದೆ.
ಓಕೆ ಅಣ್ಣ. ಈಗ ಇದೆಲ್ಲ ವೈರ್ ಗೀರ್ ಹಾಕಿರಲ್ಲ, ಇದೆಲ್ಲ ಮೆಸ್ ಹಾಕ್ಬೇಕೀಗ.
ಹಾಕ್ಬೇಕು ಸರ್.
ಓಕೆ, ಸೂಪರ್ ಅಣ್ಣ. ಇದು ಟೊಮೆಟೊ ಬೀಜ ಮಾಡ್ಲಿಕ್ಕೆ.
ಹಾಂ, ಟೊಮಾಟೊ.
ಹಾ, ಇದನ್ನ ಹೆಂಗ್ ತೆಗಿತೀರಿ? ಎಲ್ಲ ಟೊಮೆಟೊ ಬೀಜ ಹೆಂಗ್ ತೆಗಿತೀರಿ?
ಇದೆ ಸರ, ಎಲ್ಲ ಕ್ರಾಸಿಂಗ್ ಮಾಡಿದ ಹಣ್ಣು ಬಂದಿನ ಸರ, ಮಿಷನ್ ಹಾಕ್ಬೇಕು ಸರ್.
ಹಣ್ಣು ಬಂದಿಂದ ಮಿಷನ್ ಹಾಕಿ ತೆಗಿತೀರಿ.
ಹಾಂ ಸರ್.
ಓಕೆ, ಹೆಂಗ ಅದು? ಏನ್ ಕೆಜಿಗೆ ಲೆಕ್ಕನ ಅಥವಾ ಕ್ವಿಂಟಲ್ಗೆ ಕೊಡ್ತೀರಾ?
ಕೆಜಿ ಲೆಕ್ಕ ಸರ್.
ಕೆಜಿ ಲೆಕ್ಕ.
ಹಾಂ ಸರ್.
ಹೆಂಗ್ ಕೆಜಿ ರೀ ಅದು?
ಕೆಜಿ ಸರ ಒಂದೊಂದು 50 ಐತೆ ಸರ್. ಇವು ನಮ್ಮ ಮಾವರಿಗೆ ಗೊತ್ತು.
ಅಂದಾಜು ಹೋದ ವರ್ಷ ಕೊಟ್ಟಿರಲ್ಲ, ಅಂದಾಜು ಏನೈತಿ ರೇಟ್?
ಅದು 15 ಐತೆ ಸರ್.
15.
ಹಾಂ ಸರ್.
15 ಅಂದ್ರೆ 1500.
15 ಸರ್. ಒಂದು ಹಾಂ, ಕೆಜಿ.
1500 ಕೆಜಿಗೆ. ಹಾ, ಮತ್ತೆ ಲಾಭ ಆಗುತ್ತಾ ನಿಮ್ಗೆ ಇಷ್ಟೆಲ್ಲ ಮಾಡಿ ಅದೆಲ್ಲ? ಹಾ, ಇಳುವರಿ ಮ್ಯಾಗ.
ಅಲ್ಲ ಸರ್, ಅಂದ್ರೆ ಇಳುವರಿ ಮ್ಯಾಗ ಬರ್ತದೆ ಸರ್ ಒಂದೊಂದು ಇಳುವರಿ. ಹಾಂ.
ಓಕೆ ಓಕೆ ಹ್ಮ್ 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 2000, 2000 ಸನಿಕ್ ಬರುತ್ತಾ?
ಒಂದೊಂದು ಇಳುವರಿ ಸರ್ ಇರಂಗಿಲ್ಲ ಸರ್, ಒಂದೊಂದು 2000 ಇರುತ್ತೆ ಸರ್ ಕೆಜಿಗೆ. ಹಾಂ ಸರ್.
ಓಕೆ ಅಣ್ಣ, ಓಕೆ. ಆಯ್ತಾ ನಿಮ್ಮ ಕೆಲಸ?
ಊಟ ಆಯ್ತಾ?
ಊಟ ಆಯ್ತು ಸರ್, ನಿಮ್ಮ ಸರ್?
ಊಟ ಮಾಡಿದ್ವಿ ಈಗ ಜಸ್ಟ್. ಅಲ್ಲ, ಅಲ್ಲೇ ನಿಮ್ಮ ಮೊಬೈಲ್ ನೋಡ. ಹೌದನ್ ಸರ್? ನಿಮ್ದ್ರಿ ನೋಡ್ಕ್ಯಾರಿ, ಅದ್ರಾಗ ತೋರ್ಸ ಬರತ್ ನೋಡಿ ಸರ್. ಹ್ಮ್ ಬಂದ್ ಮಳಿ ಬರಂಗೈತಲ್ರಿ? ಮಳಿ ಬರಂಗೈತೆ. ಮಳಿ ಆಯ್ತು, ಇನ್ನೇನ್ ಬರುತ್ತೆ ಸದ್ದ. ಬಿಸಿಲು ನೋಡ್ರಿ ಹೆಂಗೈತೆ. ಈ ಪೈಪ್ ಎದಕ್ರಿ?
ಬೇಡ.
ಪೈಪ್ ಏನ್ ಮಾಡ್ತೀರಿ? ಅಳತೆ ಮಾಡ್ತೀರಾ? ಹ್ಮ್ ಹ್ಮ್ ಮಾಡ್ ಮಾಡ್.
ಸರ್, ನಿಮ್ಮ ಮನ್ಯಾಗ
ಅಲ್ಲೇ ಅದಾರನ?
ಹಾಂ,
ಹ್ಮ್, ಹಂಗಾರ ಅಲ್ಲೇ ಇರ್ಬೇಕು. ಇವ್ರ ಮೆಸ್ ಹಾಕದ ಆತ ಈಗ ಏನ? ಈಗ ಇದನ್ನ ಒಟ್ಟು ಎಳ್ಕೊಂಡು ಹೋಗಿ ಹಾಕ್ತಾರ ಆ ಕಡೆಗೆ?
ಹಾಂ, ತೋಟ ಹೋಗಿ
ಹ್ಮ್ ಹ್ಮ್ ಮ್ಯಾಲೆ ಹಾಕ್ಬಿಡ್ತಾರೆ. ಎಷ್ಟು ಬೀಳತ್ರಿ ಒಂದು ಹೊಸ ಮೆಸ್ ಹಾಕಕ್ಕ? 1 ಲಕ್ಷ. ಹ್ಮ್.
ಇದನ್ನ ನಾವು ಸೆಕೆಂಡ್ ಹ್ಯಾಂಡ್ ತೊಗೊಂಬಂದಿವಿ.
ಹಾ.
ಸೆಕೆಂಡ್ ಹ್ಯಾಂಡ್
ಹ್ಮ್.
10,000 ರೂಪಾಯಿ.
ಅಲ್ಲ, ಈಗ ಈ ಮೆಸ್ಸಿಗೆ 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರ ನಿಮ್ಗೆ ಆದಾಯ ಏನ್ ಬರ್ತದೆ?
ಅಂದ್ರೆ ಒನ್ ಟೈಮ್ ಆದಾಯ ಬರಲ್ಲ.
ಹ್ಮ್.
ಫಸ್ಟಿಗೆ ನಾವು ಎಕ್ಸ್ಪೆಕ್ಟೇಷನ್ ಹೋಗ್ಬಾರ್ದು.
ಇಟ್ಕೋಬಾರ್ದು. ಹ್ಮ್ ಹ್ಮ್
ಫಸ್ಟಿಗೆ ಅದ್ರದ್ದು ನಮ್ಗೆ ಉಳ್ಕೊಂಡು ಮಾಲ್ ಉಳ್ಕೊಂಡು ಅಂತ ನೆಕ್ಸ್ಟ್ ಬೆಳೆಯಿಂದ ನಮಗೆ ಪ್ರಾಫಿಟ್ ಸಿಗುತ್ತೆ.
ಹ್ಮ್ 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 ಹಾ ಹಾ ಎರಡನೇ ಬೆಳೆಗೆನೆ ಆದಾಯ.
ಅದನ್ನ ಎಕ್ಸ್ಪೆಕ್ಟೇಷನ್ ಮಾಡಂಗಿಲ್ಲ. agriculture ಒಳಗೆ ಯಾವ್ದನ್ನ ಎಕ್ಸ್ಪೆಕ್ಟ್ ಮಾಡಿ ಬೆಳೆಯಂಗಿಲ್ಲ.
ಹ್ಮ್, ಲಾಸ್ ಆತು, ಅದು ಎಲ್ಲ ಕೊಳತು ಹೋತು.
ಅದೆಲ್ಲ ಇಲ್ಲ, ಲಾಸ್ನ ಆಗುತ್ತೆ, ಲಾಭನ ಆಗುತ್ತೆ.
ಹ್ಮ್.
ಏನ್ ಬಂದ್ರೆ ಸಹಿಸ್ಕೊಂಡು ಹೋಗ್ತಾ ಇರ್ತೀವಿ.
ಸಹಿಸ್ಕೋಬೇಕು. ಹ್ಮ್.
ಮಾಡ್ತಾ ಇರೋ ಭೂಮಿ ಕಷ್ಟ ಕಷ್ಟ ಕಷ್ಟ.
ಕಷ್ಟ ಸರ್, ಕಷ್ಟ. ಓಕೆ ವೀಕ್ಷಕರೇ, ರೈತರದ ಜೀವನ ಬಹಳ ಕಷ್ಟ. ಈಗ ರೈತ ಅನ್ನದಾತ. ಬಹಳ ಹೇಳಕ್ ಬಹಳ ಚಂದ ಹೇಳ್ತಿರ್ತಾರ ಭಾಷಣಗಳಲ್ಲಿ ಅಥವಾ ವೇದಿಕೆಗಳಲ್ಲಿ ಭಾರಿ ಚಂದ ಹೇಳ್ತಿರ್ತಾರೆ. ಯಾಕ್ರಿ?
ಅವರೆಲ್ಲ ಇವರು ಬಿಸ್ನೆಸ್ ಮೆನ್ಗಳು.
ಬಿಸ್ನೆಸ್ ಮ್ಯಾನ್ ಎಲ್ಲ ಕಂಪನಿಯ ಉದ್ಧಾರ ಮಾಡೋದು.
agriculture
ಬೇರೆ ಬೇರೆ ಕಂಪ್ನಿಗಳು ಏನದಾವ, ಆ ಕಂಪ್ನಿಗಳ ಉದ್ಧಾರಕ್ಕೋಸ್ಕರ ಅಷ್ಟೇ ದುಡ್ದಂಗ ಆಗತ್ತ. ಈಗ ರೈತರು ಇಷ್ಟು ಕಷ್ಟಪಡೋದು ಯಾರಿಗೂ ಕಾಣಲ್ಲ. ಬಟ್ ಹಾ ಹಾ ರೈತ.
ಫೀಲ್ಡಿಗಿಳಿದು ಯಾವನ್ ಕೆಲಸ ಮಾಡ್ತಾನೆ ಅವನೇ ನಿಜವಾದ ರೈತ. ಹಸಿರು ಸಾಲ ಹಾಕೊಂಡು ನಾನು ರೈತ ಅಂತ ಹೇಳಿ ಮೀಡಿಯಾ ಮುಂದೆ ಬಂದು ಪೋಸ್ಟ್ ಕೊಡೋರೆಲ್ಲ ರೈತರಲ್ಲ.
ಹಾ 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 ಶಾಲ್ ಹಾಕ್ಯಂಡ ದಿಮಕ ಮಾಡೋರು, ಬರೇ ಹಸಿರು ಶಾಲ್ ಹಾಕ್ಯಂಡು ನಾನು ಕೂಡ ರೈತ ರೈತ ಅಂತ ಹೇಳ್ತಿರ್ತಾರೆ. ಬಟ್ ಅವ್ರ ಹಂಗೆ ಅಡ್ಡಾಡೋರು ಅಷ್ಟೇ.
ಕೇಳು,
ಹಾ, ನಿಜವಾಗ್ಲೂ ಅನ್ನದಾತ ಅಂದ್ರೆ ಇಲ್ಲೇ ಬೆವರು ಸುರಿಸಿ ಹೊಲದಲ್ಲಿ ಇಳಿದು ಕೆಲಸ ಮಾಡೋರು.
ಕಾರ್ಮಿಕರೇ ರೈತ.
ಹ್ಮ್
ಅದ್ ಬಿಟ್ರೆ ಯಾರಿಲ್ಲ. ಅವನು ಭೂಮಿ ಇದೆ, ನಾನು ದುಡಿತೀನಿ, ನಾನು ರೈತ ಇದ್ದೀನಿ ಅಂತ ಅನ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಯಾರು ರೈತರೇ ಅಲ್ಲ.
ಹ್ಮ್. ನೋಡ್ರಿ, ಕಷ್ಟಪಟ್ಟು ಇಷ್ಟೆಲ್ಲ ಮಾಡ್ತಾರ, ಎಲ್ಲ ಕಂಪ್ನಿಗಳ ಉದ್ಧಾರ. ರೈತ ಸುಮ್ನೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡ್ದು ದುಡ್ದು ಬೆವ್ರು ಹರಿಸಿ ಆಮೇಲೆ ಕಂಪ್ನಿ ಇದು ಎಲ್ಲ ಎಣ್ಣೆ ಖರ್ಚು, ಏನೇನ್ ಖರ್ಚು ಇರುತ್ತೆ ಇದು?
ಎಲ್ಲ
ಎಲ್ಲ ಪ್ರತಿಯೊಂದು ಕೊಡ್ಬೇಕು
ಅದ ಗೊಬ್ಬರ ಖರ್ಚು, ಎಣ್ಣೆ ಖರ್ಚು ಎಲ್ಲ ನಿಮ್ಮ ರೈತರ ಮೇಲೆ ಹಾಕ್ತಾರೆ ಅವ್ರು, ಬಡ್ಡಿ ಹಾಕ್ತಾರೆ. ಆಮೇಲೆ ನಾಳೆ seeds ಬಂದಾಗ seeds ಕೊಡೋ ಟೈಮಲ್ಲಿ ಕೂಡ ದುಡ್ಡನ್ನ ಇದನ್ನ ಮಾಡ್ತಾರೆ. ಯಾಕ್ರಿ ಸರ್?
ಹಾ, ಇದ್ರದ್ದು ಟೆಸ್ಟ್ ಮಾಡ್ತಾರೆ, ಜೋಡ್ ಟೆಸ್ಟ್ ಮಾಡ್ತಾರೆ.
ಹಾ ಹಾ ಹಾ
ಜೀನ್ಸ್ ಅನ್ನ ಚೆಕ್ ಮಾಡ್ತಾರೆ, ಮೇಲು ಫಿಮೇಲು ಅಂತ ಇರ್ತಲ್ಲ, ಒಂದಿದೆ ಇಲ್ಲೋ ಚೆಕ್ ಮಾಡಿಬಿಟ್ಟು ಆಮೇಲೆ
ಹಾ ಹಾ, ಎಲ್ಲ ಸರಿ ಐತೆ ಎಲ್ಲ ಚೆಕ್ ಮಾಡ್ತಾರೆ. ಹಾ, ಆಮೇಲೆ ಅಮೌಂಟ್ ಹಾಕ್ತಾರೆ, ಅಲ್ಲಿ ತನಕ ಇಲ್ಲ.
3 ತಿಂಗಳು ಆದ್ಮೇಲೆ ಅಲ್ಲಿವರೆಗೂ ನಾವು ಯಾವುದನ್ನ ವೇಟ್ ಮಾಡಂಗಿಲ್ಲ. ಅಮೌಂಟ್ ಬಂತು ನಮಗೆ ಅವಸರ ಮಾಡಂಗಿಲ್ಲ.
ಹ್ಮ್ ಹ್ಮ್ ಅವಸರ ಮಾಡಂಗಿಲ್ಲ. ಹ್ಮ್
3 ತಿಂಗಳು ಅವರು ಎಲ್ಲ ರಿಸಲ್ಟ್ ಬಂದು ಬೀಜ ಪಾಸ್ ಆಯ್ತು ಅಂತಂದ್ರೆ ರೊಕ್ಕ ಬರುತ್ತೆ, ಇಲ್ಲ ಬರಲ್ಲ.
ಹ್ಮ್ ಹಾ, ಬರಲ್ಲ. ಕಷ್ಟ ಸರ್ ಜೀವನ ಎಲ್ಲ ರೈತರು.
ಕಷ್ಟ ಇದು ನಮ್ಗೆ. ಯಾಕೆ
ಇಷ್ಟೆಲ್ಲ ಇದು ಈ seeds ಎಲ್ಲಿಗೆ ಹೋಗುತ್ತೆ ಸರ್? ಇವೆಲ್ಲ ತಯಾರು ಮಾಡಿರುವಂತ seeds ಎಲ್ಲ ಎಲ್ಲಿಗೆ ಹೋಗುತ್ತೆ?
ಇವೆಲ್ಲ ಪ್ರತಿಯೊಂದು agriculture ಹೋಗೋದು, ಪ್ಯಾಕಿಂಗ್ ಮಾಡ್ಕೊಂಡು ಎಲ್ಲ ವಿದೇಶಕ್ಕೆ ಕಳಿಸ್ತಾರೆ, ಎಲ್ಲ ಫಾರಿನ್ ಎಕ್ಸ್ಪೋರ್ಟ್ ಮಾಡ್ತಾರೆ ಪ್ರತಿಯೊಂದು.
ಹಾ, ವಿದೇಶಕ್ಕೆ ಕಳಿಸ್ತಾರ? ಹಾ ಹಾ ಹಾ. ಸರ್, ಇದ್ರೊಳಗೆ ಏನು ನಿಮ್ಗ ಎಷ್ಟು ತಿಂಗಳದ ಬೆಳೆ ಇದೆ ಎಲ್ಲ ಟೊಮೊಟೊದ್ದು? ಈಗ ಟೊಮೊಟೊ ಹ್ಮ್
ಟೊಮೊಟೊ ಇದು 4 ಮಂತ್ಸ್ ಇರುತ್ತೆ. 4 ಮಂತ್ಸ್ ಆದ್ಮೇಲೆ ಹಾರ್ವೆಸ್ಟಿಂಗ್ ಬರುತ್ತೆ. ಹಾರ್ವೆಸ್ಟಿಂಗ್ ಆದ್ಮೇಲೆ ಮಷಿನ್ ಇದಾವೆ, ಮಷಿನ್ ಮೂಲಕ ಇಡೀ ಹಣ್ಣನ್ನೇ ಹಾಕಿ ಬೀಜ ತಕೊಂಡ್ವಿ.
ಹಾ ಹ್ಮ್
ತಕೊಂಡು ಕ್ಲೀನಾಗಿ ತೊಳೆದು ಆರಿ ಹಾಕಿ ಆಮೇಲೆ ಅದನ್ನ ಮಾಯಿಶ್ಚರ್ ಚೆಕ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ.
ಹ್ಮ್
ತಗೊಂಡೋಗಿ ಅವ್ರು GOT check ಮಾಡಿ ಬರೋದ್ರೊಳಗೆ ನಮ್ಗೆ ಒಂದು 3 ತಿಂಗಳಾಗುತ್ತೆ.
3 ತಿಂಗಳ
3 ತಿಂಗಳ ನಾವು ಯಾವಾಗ ನಮ್ಗೆ ಬಂದಿರತಕ್ಕಂಥ ಪ್ರಾಡಕ್ಟ್ ಏನಿರುತ್ತಲ್ಲ, ಆ ಪ್ರಾಡಕ್ಟ್ ಕೊಟ್ಟ ನಂತರ 3 ತಿಂಗಳ ವೇಟ್ ಮಾಡ್ಕೊಂಡ್ಮೇಲೆ ನಮ್ಗೆ ಅಮೌಂಟ್ ಬರುತ್ತೆ.
ಹಚ್ಚಕ್ಕೆ 2 ತಿಂಗಳ ಕಾಯ್ಬೇಕು ಮತ್ತೆ. ಹ್ಮ್
ಅಲ್ಲಿವರೆಗೆ ಅಮೌಂಟ್ ಬರಲ್ಲ ಅದು.
ಹ್ಮ್ ಅಲ್ಲಿ ಹಾಕಿರಲ್ಲ ಸರ್, ಅದು ಒಂದು ಮೆಸ್ ಅದು ಆ ಕಡೆ ಕಾಣಿಸ್ತಾ ಇದೆಯಲ್ಲ, ಅದು ಯಾವ್ದು ಸರ್ ಅದು?
ಅದು ಚಿಲ್ಲಿನೇ ಇದೆ, ಅದು ಚಿಲ್ಲಿನೇ.
ಹ್ಮ್ ಹ್ಮ್
ಇವೆರಡು ಕ್ಯಾಪ್ಸಿಕಮ್ ಇದಾವೆ. ಹಾಟ್ ಕ್ಯಾಪ್ಸಿಕಮ್ ಅಂತ ಹೇಳಿದ್ದು, ಹಾಟ್ ಕ್ಯಾಪ್ಸಿಕಮ್ ಇದು very very hot, very hot ಇರುತ್ತೆ.
ಹ್ಮ್ ಯಾವ್ದ್ರಿ? ಹಾ ಹಾ, ಆಟ್ ತರ ಆಟ್ ಶೇಪ್ ಇರ್ತಾನೆ.
ಖಾರ ಖಾರ ಭಯಂಕರ ಖಾರ ಇರುತ್ತೆ.
ಆಟ್ ಅಂದ್ರೆ ಖಾರ. ಓ ಹ್ಮ್ ಹ್ಮ್.
The world highest hottest pepper ಅದು.
ಹೌದ್ರಾ? ಹ್ಮ್, ಎಲ್ಲಿ ಕಳಿಸ್ತೀರಿ ಸರ್ ಅದನ್ನ?
ಅದೆಲ್ಲ ಎಕ್ಸ್ಪೋರ್ಟ್ ಆಗುತ್ತೆ, ಈ ಸೌದಿ ಕಂಟ್ರಿಗೆಲ್ಲ ಎಕ್ಸ್ಪೋರ್ಟ್ ಆಗುತ್ತೆ.
ಬೇರೆ ದೇಶಕ್ಕೆ? ಇಲ್ಲಿಂದ ಹೋಗುತ್ತಾ?
ಇಲ್ಲಿಂದನೇ ಹೋಗುತ್ತೆ.
ಏನ್ ಬೀಜ ಕಳಿಸ್ತೀರಿ ನೀವು?
ಹಾ, ಬೀಜನೇ ಸೌದಿಗೆ ಹೋಗುತ್ತೆ.
ಹಾ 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 ಹಾ.
ಆ ಕಂಪನಿಯವ್ರು ಕಳಿಸ್ತಾರೆ.
ಸೌದಿ ಅರೇಬಿಯಾ.
ಹಾ, ಕಂಪನಿಯವ್ರು ಕಳಿಸ್ತಾರೆ.
ವಾ ವಾ ವಾ.
ಅದನ್ನ ಸಾಸ್ ಮಾಡ್ತಾರೆ, ಸಾಸ್.
ಸಾಸು ಏನ್ ಸರ್ ಆ ನಮೂನಿ ಖಾರ ಇರುತ್ತೆ ಅಂತ ಸಾಸ್ ಮಾಡ್ತಾರ?
ಈ ಗೋಬಿ ಮಂಚೂರಿ ಹೆವಿ ಹೆವಿ ಖಾರ,
ಹಾ ಹಾ, ಅಷ್ಟು ತಿಂತಾರ ಅಲ್ಲೆಲ್ಲ ಖಾರ?
ಖಾರ ಸಿಕ್ಕಾಪಟ್ಟೆ ಖಾರ. ಅದನ್ನ ಸ್ವಲ್ಪ ಸಾಸ್ ಟೈಪ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಂಡು
ಓ ಹಾ
ಮಸಾಲೆ ಮಿಕ್ಸ್ ಮಾಡಿಬಿಟ್ಟು ಅವರು ತಿಂತಾರೆ.
ಹಾ, ಮಸಾಲೆಯಲ್ಲಿ ಮಿಕ್ಸ್ ಮಾಡಿ ತಿನ್ಲಿಕ್ಕೆ ಹೋಗುತ್ತೆ.
ತಿನ್ನಕ್ಕೆ ಹೋಗೋದು ಪ್ರತಿಯೊಂದು agriculture ಪ್ರಾಡಕ್ಟ್ ತಿನ್ಲಿಕ್ಕೆ ಹೋಗೋದು.
ಅದು ಯಾವ್ದು ಸರ್ ಅದು?
ಅದು ರೆಗ್ಯುಲರ್ ನಾವು ತಿಂತಕ್ಕಂಥ ಮಾಮೂಲಿ.
ಮಾಮೂಲಿ ಚಿಲ್ಲಿದು. ಇದು ಹಾರ್ಟ್ ಶೇಪ್ ಇಂದು ಯೆಲ್ಲೋ ಕಲರ್ ಬರುತ್ತೆ ಸರ್ ಅದು?
ಹಾ, ಯೆಲ್ಲೋ ಕಲರ್ ಎಕ್ಸ್ಪೋರ್ಟ್ ಇದೆ ಅದು,
ಹಾ, ಯೆಲ್ಲೋ ಕಲರ್ ಇದು ಯಾವ್ದು ಏನಂತಾರೆ ಇಂಗ್ಲಿಷ್ನಲ್ಲಿ?
ಯೆಲ್ಲೋ ಕಲರ್. ಅದಕ್ಕೆ ಕ್ಯಾಪ್ಸಿಕಮ್ ಅಂತ.
ಕ್ಯಾಪ್ಸಿಕಮ್. ಕನ್ನಡದಲ್ಲಿ ನಾವು ಡೊಣ್ ಮೆಣಸಿನ್ಕಾಯಿ ಅಂತ ಕರಿತೀವಿ.
ದೊಡ್ಡ ಮೆಣಸಿನ್ಕಾಯಿ ಅಂತ ಕರಿತೀವಿ.
ಡೊಣ್ ಮೆಣಸಿನ್ಕಾಯಿ ಅಂದ್ರೆ ಹಳದಿ ಡೊಣ್ ಮೆಣಸಿನ್ಕಾಯಿ ಹಾಕಿರೋದು ಇದು. ಈಗ ಟೊಮೊಟೊ ಮಾಡ್ತಾ ಇದ್ರಲ್ಲ, ಇದು ಯಾವ್ದು ಸರ್ ಇದು?
ಇದು ಇದು ಎಕ್ಸ್ಪೋರ್ಟ್ ಹೈಬ್ರಿಡ್ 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 ಎಲ್ಲ ಹೈಬ್ರಿಡ್ ಎಲ್ಲ ಹೈಬ್ರಿಡ್
ಜವಾರಿದಾ ಅಥವಾ ಏನ ಹೈಬ್ರಿಡ್ ಎಲ್ಲ? ಹಾ ಹಾ ಹಾ
ಎಲ್ಲ ಎಕ್ಸ್ಪೋರ್ಟ್.
ಹಾ. ಸರ್, ಎಷ್ಟು ವರ್ಷದಿಂದ ನೀವು ಇದನ್ನ seeds ಕಂಪನಿ ಇದು seeds ಮಾಡ್ತಾ ತಯಾರಿಕೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಿ?
ಈ ಮೊದಲೇ ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇದ್ವಿ, ಈಗ ದೊಡ್ಡ ಪ್ರಮಾಣ ಮಾಡಕತ್ತೆ ಒಂದು 4 to 5 years ಆಯ್ತು.
ಯಾವಾಗಿಂದ ಮಾಡ್ತಾ ಇದ್ದೀರಿ? 4 to 5 years. 4-5 ವರ್ಷ ಆಯ್ತು.
5 ವರ್ಷ ಆಯ್ತು. ದೊಡ್ಡ ಪ್ರಮಾಣದಲ್ಲಿ ಈ ಥರ
ಸರ್, ಇದರಲ್ಲಿ ಎಲ್ಲ ಈಗ ನಮ್ಮ ರೈತರು ಕೂಡ ನೋಡ್ತಾ ಇರ್ತಾರೆ ಅಥವಾ ಹೊಸ ಯುವ ರೈತರು ಕೂಡ ನೋಡ್ತಾ ಇರ್ತಾರೆ. ಅವರು ಈಗ ಮಾಡ್ಬೋದಾ ಸರ್ ಇಂಥ ಎಲ್ಲ seeds?
ಇದಕ್ಕೆ ದುಡ್ಡು ಹಾಕಿ ದುಡ್ಡು ತೆಗಿಬೇಕಾಗುತ್ತೆ. ಆಮೇಲೆ ಲೇಬರ್ದು ತುಂಬಾ ಸಮಸ್ಯೆ ಇದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇನ್ ಟೈಮ್ಗೆ ಲೇಬರ್ ಸಿಗಲ್ಲ. ಲೇಬರ್ ಸಿಗಲಿಲ್ಲ ಅಂತಂದ್ರೆ ಮಾಡಿದ್ದಲ್ಲಿ 1 ರೂಪಾಯಿನೂ ಸಿಗಂಗಿಲ್ಲ ನಮಗೆ.
ಹೌದಾ?
1 ರೂಪಾಯಿನೇ ಸಿಗಂಗಿಲ್ಲ.
ಎಷ್ಟು ಬೇಕಾಗುತ್ತೆ ಸರ್ ಒಂದು ಪ್ಲಾಟ್ ಮಾಡ್ಲಿಕ್ಕೆ?
ಮ್ಯಾಕ್ಸಿಮಮ್ ಏನಿಲ್ಲ ಅಂತಂದ್ರೆ ಒಂದು 20 ಜನ ಲೇಬರ್ಸ್ ಬೇಕಾಗ್ತದೆ.
ಲೇಬರ್ ಎಷ್ಟು ಬೇಕಾಗತ್ತೆ? 20 ಜನ ಲೇಬರ್.
ಜನಕ್ಕೂ ನಾವು 400, 450, 500 ರೂಪಾಯಿ ಕೂಲಿ ಬೀಳುತ್ತೆ ಪರ್ ಹೆಡ್.
ಹಾ.
ಅಷ್ಟೆಲ್ಲ ಕೊಟ್ಟು ಬಂದ್ರೆ ಬಂತು, ಹೋದ್ರೆ ಹೋಯ್ತು. ಒಂದ್ ರೀತಿ ಇದ್ದಂಗೆ, ಲಾಟ್ರಿ ಇದ್ದಂಗೆ.
ಲಾಟ್ರಿ ಇದ್ದಂಗೆ.
ಇದನ್ನ ಮಾಡ್ಬೇಡ್ರಿ ದಯವಿಟ್ಟು.
ಹ್ಮ್ ಹ್ಮ್
ಬೇರೆ ಏನಾದ್ರು ಮಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
Okay sir, okay okay.
ಬೇರೆ ಈಗ ನಾವು ಏನು ದಿನನಿತ್ಯ ಬಳಸ್ತೀವಲ್ಲ, ಮೆಕ್ಕೆಜೋಳ, ಸಜ್ಜೆ, ಹಾರ್ಟಿಕಲ್ಚರ್ ಮಾಡಲಿ, ತೋಟಗಾರಿಕೆ ಬೆಳೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ಲ್ಯಾಂಡ್ ಜಾಸ್ತಿ ಇತ್ತು ಅಂತಂದ್ರೆ, ನೀರ್ ಜಾಸ್ತಿ ಇತ್ತು ಅಂತಂದ್ರೆ ಹಾರ್ಟಿಕಲ್ಚರ್ ಕ್ರಾಪ್ ಕಡೆಗೆ ಗಮನ ಕೊಡೋದು ಬೆಟರ್ ಅನ್ಸುತ್ತೆ.
ಹಾ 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 Okay sir, okay okay sir, ಮಾಡಿ ಈಗ ಮೆಸ್ ಹಾಕ್ಬೇಕು ಈಗ ಟೊಮೆಟಿಗೆ.
ಹಾಂ sir.
Hmm Okay sir, thank you sir, ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ. ನಮ್ಮ ರೈತ ಬಾಂಧವರು ಯಾರೋ ಫೋನ್ ಮಾಡಿದ್ದಾರೆ, ಇದು ಮೆಸೇಜ್ ಹಾಕ್ತಾ ಇದ್ದಾರೆ, ಕಿಶೋರ್ ಅಂತೇಳಿ. ಆಯ್ತು ಸರ್, ನಮಸ್ಕಾರ ಅಣ್ಣ, ಯಾವ ಊರು ಅಂತ ಕೇಳಿದ್ರೆ ಸರ್, ಯಲಬುರ್ಗ ತಾಲೂಕು, ಅಂದ್ರೆ ಕೊಪ್ಪಳ ಜಿಲ್ಲಾ ಯಲಬುರ್ಗ ತಾಲೂಕಿನ ಮಾಟಲ್ದಿನಿ ಗ್ರಾಮ. ಓಕೆ ಸರ್, ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೋತೀನಿ. Said hi hi sir, hi. ಹೇಳಿ ಸರ್. ಸರ್, ಇದು ನೋಡಿ, ಇದು ಮಾಟಲ್ದಿನಿ ಅಂತಕ್ಕಂಥ ಗ್ರಾಮ, ಇದು ಯಲಬುರ್ಗ ತಾಲೂಕಿನಲ್ಲಿ ಬರ್ತದೆ. ಇವರು ಅತಿ ಹೆಚ್ಚು seeds ಇದನ್ನ ತಯಾರು ಮಾಡ್ತಾರೆ. ನಾನು ಇಲ್ಲೇ ನೇರವಾಗಿ ಹೊಲಕ್ಕೆ ಬಂದೇನೆ ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನನ್ನ ಜೊತೆಗಿರುವಂತವ್ರು ಯುವ ರೈತರು ಇವರು. ಇವ್ರ ಹೆಸರು ಶಿವರಾಜ್ ಅಂತ ಹೇಳಿ, ಶಿವರಾಜ್ ಅರಸು. ಇವರು ಅರಸಿದ್ದಂಗೆನೆ ಇವರು ಯುವ ರೈತರು ಬಹಳ ನೋಡ್ರಿ, ಇವ್ರ ಮಣ್ಣಿನಲ್ಲಿ ಇವ್ರು ಕೆಂಪು ಭೂಮಿಯಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ. ಯಾರು ಏನಾರು ಏನೋ ಪ್ರಶ್ನೆಗಳಿದ್ರೆ ಕೇಳ್ಬೋದು, ಹೇಳ್ತೀವಿ. ಈಗ ಇದು ಉತ್ತರ ಕೊಡ್ತಾರೆ ನಮ್ಮ ರೈತರು ಇದ್ದಾರೆ ಇಲ್ಲಿ, ಅವರು ಕೊಡ್ತಾರೆ. ಅಲ್ಲಿ ಒಂದಿಬ್ರು ಕೂತು ಹೊಲಿಯಾಕತ್ತಾರ. ಅಂದ್ರೆ ಇದು ಮೆಸ್ ಸೆಕೆಂಡ್ ಹ್ಯಾಂಡ್ ಮೆಸ್, ಅಂದ್ರೆ ಎರಡನೇದು ಇದು. ಈಗಾಗ್ಲೇ ಒಂದ್ 5-6 ವರ್ಷ ಬಳಸ್ಯಾರ. ಬಳಸಿರೋದನ್ನೇ ಇವರು ಕಡಿಮೆ ದುಡ್ಡಿಗೆ ತಗೊಂಡು ಇದನ್ನ ಹೊಲ್ದು ರಿಪೇರಿ ಮಾಡಿ ಹಾಕ್ತಾರೆ ಇದನ್ನ. ಸರ್, ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಸಿಗ್ತೀವಿ ಅನ್ಕೋತೀನಿ. ಬೇರೆ ಯಾರು ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಉತ್ತರಿಸ್ತೀವಿ. ಆ ಪ್ರಶ್ನೆ ಕೇಳ್ಬೋದು. ಈಗ ಹಾ ಯಾರೋ ಹಾಕಿದ್ರಿ ಏನೋ ಪ್ರಶ್ನೆಯನ್ನ. Okay sir, hi sir. Kishore ಅವರು ನಮ್ಗೆ ಇದನ್ ಮಾಡ್ತಾ ಇದ್ದಾರೆ. ಕಿಶೋರ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ. ಹೇಳಿ, ಯಾರೋ ಇನ್ನೂ ಬೇರೆ ಪ್ರಶ್ನೆಗಳು ಏನಾದ್ರು ಕೇಳೋದಿದ್ರೆ ಕೇಳಿ, ಇದಕ್ಕೆ ಉತ್ತರ ಕೊಡ್ತೀವಿ. ಇನ್ನೊಂದು ಇಲ್ಲಿ ಗಿಡ ತೋರಿಸ್ತೀನಿ ನಿಮ್ಗೆ. ಇದು ಪ್ಯಾಷನ್ ಫ್ರೂಟ್ ಗಿಡ ತೋರಿಸ್ತೀನಿ, ಇಲ್ಲಿದೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನ ತಿನ್ನೋದ್ರಿಂದ ಶುಗರ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ನಿಮ್ಗೆಲ್ಲಾರು ಸಿಕ್ತು ಅಂತಂದ್ರೆ ನೀವು ಹಾಕೊಳ್ಳಿ ಇದನ್ನ. ಕನಿಷ್ಠ ಒಂದು 5-6 ತಿಂಗಳಿಗೆ ಬೆಳೆದು ದೊಡ್ಡದಾಗುತ್ತೆ. ತುಂಬಾ ಒಂದು ಬಳ್ಳಿ ತುಂಬಾ ಕಾಯಿ ಕೊಡುತ್ತೆ. ಇದು ಹಳದಿ ತರ ಇರುತ್ತೆ. ಅದನ್ನ ತಿನ್ನೋದ್ರಿಂದ ಶುಗರ್ ಕಡಿಮೆ ಆಗುತ್ತೆ. ಇನ್ನು ತೋರಿಸ್ತೀನಿ ಈಗ ನಿಮ್ಗೆ, ಅಲ್ಲಿ ಆ ಮನೆ ಹತ್ರ ಇದೆ, ನಿಮ್ಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ರೈತರು ಹೇಳಿದ್ರಲ್ವಾ, ಇದೇ ಈಗ ಟೊಮೆಟೊ ಕ್ರಾಸ್ ಮಾಡ್ಲಿಕ್ಕೆ ತಯಾರು ಮಾಡ್ತಾ ಇದ್ದಾರೆ, ಮೆಸ್ ಹಾಕ್ತಾರೆ ಅದಕ್ಕೆ. ಅದಕ್ಕೆ ಯಾವುದೇ ರೋಗ ಬಾಧೆ ಬರದೇ ಇರಲಿ ಅನ್ನೋ ಕಾರಣಕ್ಕೆ ಅದನ್ನ ಮೆಸ್ ಹಾಕ್ಬಿಟ್ಟು ಒಳಗಡೆ ಕ್ರಾಸಿಂಗ್ ಮಾಡ್ತಾರೆ. ಹಾ ವೀಕ್ಷಕರೇ, ಈಗೇನ್ ಕಾಣಿಸ್ತಾ ಇದೆ, ಈ ಬೇವಿನ ಗಿಡಕ್ಕೇನೆ ಅದು ಪ್ಯಾಷನ್ ಫ್ರೂಟ್ ಅನ್ನ ಬಳ್ಳಿನ ಹಬ್ಸಿದ್ದಾರೆ. ಇಷ್ಟು ದಿನ ತುಂಬಾ ಕಾಯಿ ಬಿಟ್ಟಿತ್ತು. ಈಗೇನ್ ಹೂವು ಆಗಿ ಚಿಕ್ಕ ಚಿಕ್ಕ ಕಾಯಿ ಆಗಿದಾವೆ. ಅಂತ ತೋರಿಸ್ತೀನಿ, ಏನಾರ ಒಂದ್ ಗಿಡದ ಒಂದರ ಬಿಟ್ಟರೆ ನಿಮ್ಗೆ ತೋರಿಸ್ತೀನಿ. ಇದು ಲಿಂಬು ಗಿಡ. ಬರ್ರಿ, ನಮಸ್ಕಾರ, ಬರ್ರಿ, ಆರಾಮದಿರಿ? ಹಾ, ಇದು ಲಿಂಬು ಗಿಡ. ಇದು ಜವಾರಿ ಲಿಂಬು. ಇದು ಯಾವ್ದ್ರಿ ಅದ ಅಜ್ಜರೇ? ಜವಾರಿ ಲಿಂಬು ಇದು. ಅಜ್ಜವ್ರು ಅದರ, ಅವರೇ ಹಾಕಿದ್ದು ಇದನ್ನ. ಜವಾರಿ. ಹಾ, ಎದೆದಕ್ಕೆ ಯೂಸ್ ಮಾಡ್ತೀರಿ ಇದನ್ನ? ಹಾ, ಉಣ್ಣಕ. ಓಕೆ ಓಕೆ, ಆರಾಮದಿರಿ? ಹಾ, ಇದು ನೋಡ್ರಿ, ಇಂತಿಂತ ದೊಡ್ಡ ದೊಡ್ಡ ಲಿಂಬು ಆಗುತ್ತೆ ಇದು. ಹಾ, ಅರ್ಧಾರ. ಹಾ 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 ಹಾ. ಲಿಂಬು ಲಿಂಬು ನೋಡೋಣ ಬರ್ರಿ. ಆರಾಮದಿರಲ್ಲ? ಮತ್ತೇನ್ ಸಮಾಚಾರ? ಈಗ ನಮ್ಮ ವೀಕ್ಷಕರು ಪ್ಯಾಷನ್ ಫ್ರೂಟ್ ನೋಡೋಣ ಅಂತಾರ. ಈ ಪ್ಯಾಷನ್ ಫ್ರೂಟ್ ಹಾಕಿರಲ್ಲ ಹಣ್ಣು, ಹಳದಿದು, ಹಳದಿ ಕಲರು, ಒಂದರ ಬಿದ್ದಾವನ್ರಿ? ಹಾ. ಹ್ಮ್ ಹ್ಮ್ ಓಕೆ ಓಕೆ. ಈಗ ಈ ಕಾಯಿ ಈಗ ಅವು ಅವನ್ನ ತಿನ್ನೋದ್ರಿಂದ ಶುಗರ್ ಕಡಿಮೆ ಆಗುತ್ತೆ. ಯಾಕ್ರಿ, ನಿಮ್ಗೆ ಹೆಂಗ್ ಅನ್ಸೈತೆ? ಹಾ ಹ್ಮ್ ಹ್ಮ್ ಬಿದ್ದಾವಲ್ರಿ ಒಂದರ? ಬಿದ್ದಿಲ್ಲ. ಅವ್ರಿಗೆ ತೋರ್ಸೋಣ ನಮ್ಮ ವೀಕ್ಷಕರಿಗೆ. ಓ, ಬಿದ್ದಾವಲ್ಲ. ಓ, ಬಿದ್ದೈತಿ, ಇಲ್ಲಿ ಒಂದು ಬಿದ್ದೈತೆ. ಓಕೆ ವೀಕ್ಷಕರೇ, ಈಗೇನ್ ನಿಮ್ಗೆ ಕಾಣಿಸ್ತಾ ಇದೆ, ಇಲ್ಲಿ ಒಂದು ಗ್ವಾದ್ಲಿ ಒಳಗೆ ಬಿದ್ದೈತೆ. ಇದೇ ಪ್ಯಾಷನ್ ಫ್ರೂಟ್. ಹಾ, ಇಲ್ಲೈತೆ ನೋಡ್ರಿ ಈಗ.
ಇದನ್ನ ನಿಮ್ಗೆ ಒಡೆದು ತಿಂದು ತೋರಿಸ್ತೀನಿ ನಾನು ಹೆಂಗ್ ತಿನ್ಬೇಕಂತ. ಇದು ಬಹುಶಃ ಇದು, ಹಾ, ಇದು ಪ್ಯಾಷನ್ ಫ್ರೂಟ್ ಇದು. ಯಾಕ್ರೆ ಸರ್, ಇದು ಹೌದಲ್ಲ?
ಅದ ರೀ.
ಇದು ಬಳ್ಳಿ ಅಲ್ಲಿ ಮೇಲೆ ಕಾಣಿಸ್ತಾ ಇದೆ ಬೇನಿಗಿಡಕ್ಕೆ ಅಭಿಷಾರ. ಇದೇ ಕೊಲ್ಲಿ, ಇದೇ ಇಲ್ಲಿ ಐತಲ್ರಿ, ಇದೇ ಕೊಲ್ಲಿ ಅದಲ್ರಿ.
ಹೌದು ಸರ್.
ಹಾ, ಇಲ್ಲಿ ಐತಲ್ರಿ, ಇದೇ ಕೊಲ್ಲಿ. ಇದು ಬಳ್ಳಿ ಆಗಿ ಮೇಲೆ ಇದಕ್ಕೆ ಬೇವಿನ ಗಿಡಕ್ಕೇನೆ ಅಭಿಷಾರ. ಇದನ್ನ ಹೂವಾಗಿ ಈ ಕಾಯಿ ಬಿಟ್ಟೈತಿ. ಇದು ತುಂಬಾ ತುಂಬಾ ಕಾಯಿ ಬಿಡ್ತದೆ, ಸಿಕ್ಕಾಪಟ್ಟೆ ಕಾಯಿ ಬಿಡ್ತದೆ. ಇದಕ್ಕೆ ನೀವು ಗೊಬ್ಬರ ಹಾಕೋದ್ ಬೇಕಾಗಿಲ್ಲ, ಏನಿಲ್ಲ. ಈ ರೀತಿ ಇರ್ತದೆ ಇದು ಕಾಯಿ. ಆಗ ಇದನ್ನ ತಿಂದು ತೋರಿಸ್ತೀನಿ ನಿಮ್ಗೆ ಹೆಂಗೈತಂತ. ತಿಂದು ತೋರ್ಸನ್ರಿ.
ಹೌದು ಸರ್.
ಹಾ, ಹಿಡ್ಕರಿ ಹಂಗೆ, ಹಿಂಗೆ ಹಿಡ್ಕರಿ, ಇಷ್ಟು ಹಿಡ್ಕರಿ.
ಹೌದು.
ಹಾ, ಇಷ್ಟು ಹಿಡ್ಕರಿ.
ಹ್ಞೂ ಸರ್.
ಓಕೆ, ಇದು ಇದೇ ಕಾಯಿ.
ಹೌದು ಸರ್.
ಇದು ನಿಮ್ಗೆ ತೋರಿಸ್ತೀನಿ ಇದನ್ನ. ಓಕೆ.
ಹೌದು ಸರ್. ಏನು ತಿಂದು ನೋಡಿ ಸರ್, ಅದು ಭಾರಿ ರುಚಿ ಬರ್ತೀರ ಸರ್, ಶ್ರೇಷ್ಠ ಇದೆ. ಇನ್ನು ಹಣ್ಣು ಅದು ಕಮ್ಮಿ, ಯಾಕಂದ್ರೆ ಭಾಳ ಇತ್ತು ಸರ. ಗಿಡ ತುಂಬ ಭಾಳ ಬಿದ್ದಿತ್ತು ಆರು ಸರ.
ಹ್ಮ್ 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 ಓ.
ದನ ತಿಂದು, ಮಂದಿ ತಿಂದು ಜನ.
ಭಾರಿ ಸ್ವಾದಿಷ್ಟವಾಗಿದೆ. ಹ್ಮ್ ಹ್ಮ್ ಹಳದಿ ಇರ್ತದೆ, ಹಿಂಗ್ ಹಿಂಗ್ ತಿನ್ಬೋದು ಹಿಂಗ್. ಹಾ, ಇದು ತಿನ್ನೋದ್ರಿಂದ ಶುಗರ್ ಕಂಟ್ರೋಲ್ ಆಗುತ್ತಾ ಯಾಕ್ರೆ ಜರ?
ಹೌದು ಸರ್, ಶುಗರ್ ಕಟ್ ಆಗುತ್ತೆ, ಹೆಚ್ಚು ಜಾಸ್ತಿ ಮುಚ್ಚಿ ಬರ್ತದೆ ಸರ. ಇದು ಭಾಳ ಇದೈತೆ ಮೆಸ್ಸಿ ಹಚ್ಕೊಂಡು ಸರ.
ಕಿಡ್ನಿಯಲ್ಲಿ ಅರಳು ಇದ್ರೆ ಅರಳು ಕೂಡ ಕರಗ್ತವ.
ಆಳು ಹುಡುಗ ಸರ್. ಇನ್ನೊಂದು ಐತಿ ನೋಡ್ರಿ ಅಲ್ಲಿ, ಆ ತಪ್ಪಲ ಹಾಕಿ ಅದನ್ನ ಮಾಡಿ.
ಯಾವ್ದ್ರಿ ಅಜ್ಜರ?
ಇಲ್ಲಿ ಐತಿ ನೋಡಿ ಸರ್, ಇಲ್ಲಿ ಐತಿ ನೋಡಿ, ಅದಕ್ಕೆ ಏನಂತಾರಲ್ಲ ಸರ.
ಹತ್ತರ ಚಟ್ಟ. ಕಿಡ್ನಿ ಸ್ಟೋನಿನ ಎಲೆ.
ಹೌದ್ರಾ ಸರ್? ಹ್ಞೂ ರೀ ಸರ್.
ಓ ನೋಡ್ರಿ, ಬಹಳ ಟೇಸ್ಟ್ ಆಗಿರುತ್ತೆ.
ಹ್ಞೂ.
ಇದ್ರ ಬೀಜ ಹಾಕಿದ್ರೆ ನಿಮ್ಗ
ಆಯ್ತು ಸರ್, ಬಂದವ್ರು ಬೀಚ್ ಅದೇ ರೀ ಸರ್.
ಬೆಳೆದವನ್ರಿ ಅಲ್ಲೇ ಹಾಕಿದ್ರೆ.
ಹಾಕಿದ್ನು ಸರ್. ಆಗ ಆಗ ಇಲ್ಲ ಸರ್.
ಓಕೆ, ಇದು ಕಿಡ್ನಿ ಸ್ಟೋನಿಗೆ ಬರುತ್ತೆ ಇದು. ಈ ಎಲೆನ ನೀವು ತಿನ್ನೋದ್ರಿಂದ ಕಿಡ್ನಿಯಲ್ಲಿ ಅರಳು ಕರಗ್ತವೆ ಅಂತ ಹೇಳ್ತಾರೆ ನಮ್ಮ ಅಜ್ಜಾರ್ ಇಲ್ಲಿ ಹೇಳಕತ್ತಾರೆ. ಯಾಕ್ರಿ ಅಜ್ಜಾರ್, ಏನೇನಾಗುತ್ತೆ ಇದನ್ನ ತಿನ್ನೋದ್ರಿಂದ?
ಹೌದು, ಆಗ ತಿಂದ್ರೆ ಆಳು ಕರ್ಕೊಂಡು ಸರ.
ಅರಳು ಕರಗ್ತವೆ.
ಸ್ವಲ್ಪ ಕಫ ಕಮ್ಮಿ ಆಗ್ತಂತ ಒಂದು ನಮ್ಮ ನಾವು ತಿಂತಾರೆ ಸರ್.
ಹ್ಮ್ ಹ್ಮ್ ಕಫ, ಓ, ಇನ್ ತಿನ್ನೋದ್ರಿಂದ ಕಫ ಕೂಡ ಕಡಿಮೆ ಆಗತ್ತೆ.
ಹೌದು ಸರ್.
ಸೂಪರ್ ನೋಡ್ರಿ, ಇನ್ ತಿನ್ನೋದ್ರಿಂದ ಕಫ ಕೂಡ ಕಡಿಮೆ ಆಗುತ್ತೆ ಅಂತಾರ. ಸರಿಯಾಗಿ ನೋಡ್ಕೊಳ್ಳಿ, ತೋರಿಸ್ತಾ ಇದ್ದೇನೆ, ಜೂಮ್ ಮಾಡಿ.
ಅದು ಹ್ಞೂ.
ಈ ಎಲೆ ತಿನ್ನೋದ್ರಿಂದ ಕಿಡ್ನಿಯಲ್ಲಿ ಅರಳು ಇದಾಗ್ತದೆ.
ಅದು ಯಾಕಂದ್ರೆ ಭಾಳ ಇದೈತೆ ಸರ್ ಅದು.
ಅಜ್ಜಾರ, ಈ ಗಿಡ ಎದಕ್ ಬರುತ್ತೆ? ಇದ್ರ ಬೇರ್ ತೇದು ಹಚ್ಚೋದ್ರಿಂದ.
ಅದು ಮೊಣಕಾಲು ನೂರೇ ಸರ.
ಆಮೇಲೆ ಇದು ಇದಕ್ ಬರುತ್ತಲ್ಲ, ಚೋಳ್ ಕಡಿದ್ರೆ, ಹಾವು ಕಡಿದ್ರೆ ಅದನ್ನ.
ಅದೇ ಅದು ತೋಳ್ ಕಡ್ದಕ್ಕೆ ಒಂದು ನಂಬರ್ ಸರ್ ಅದು.
ಚೋಳ್ ಕಡಿದ್ರೆ ನಂಬರು.
ಹಾಂ, ನಾವು ಇದು ಆಗೋಕೆ ಒಂದು ಕಟ್ಟೋದು ಏನೋ ಗೊತ್ತಿಲ್ಲ ಸರ.
ಹಾ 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 ಹಾ
ಒಂದು ತೋಳ್ ಕಡಿದ್ರ ಸೀರೆ ತಳದ ಹಾರಿ ಸರ್ ಹೇಳಾರ್ದಂಗ.
ಹಾ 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 ಚೋಳ ಕಡಿದ್ರೆ ಇದ್ರ ಈ ಒಂದು ಲೆಕ್ಕೆ ಗಿಡದ ಬೇರನ್ನ, ಹಾ ಹಾ, ಬಿಳೆ ಲೆಕ್ಕಿದು ಬೇರ್ ತೆಗೆದು ಹಚ್ಬೇಕು.
ಅದ್ರದ್ದು ಹಾಲು ಅದು ಕಚ್ಚಿ ಬಿಟ್ರ ಅರ್ಧ ತಾಸು ನೋಡಿ ಕ್ಲೋಸ್. ಬೆಳೆ ಸರ್, ಬೆಳೆಲಿಕ್ಕೆ. ಎಲ್ಲ ಹೂವನ್ನು ಅದು ಹಾರ್ಕೊಂಡು ಬರ್ತಾರಲ್ಲ ತಪ್ಪಲ.
ಹೂವನು ಬರುತ್ತೆ.
ಕಟ್ ಮಾಡೀನಿ ಸರ.
ಹಾ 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 ಕಟ್ ಮಾಡಿರಿ.
ಎಲಿ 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 ಎಲಿ.
ಹಾ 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 ಹಲಸಿನ ಹಣ್ಣಿನ ಗಿಡ ಹಾಕಿರಿ ತೋಟದಲ್ಲಿ.
ಇದು ಹಲಸಿನ ಗಿಡ ಸರ. ಇದು ಉತ್ತುತ್ತಿ ಗಿಡ ಸರ. ಇದು ಉತ್ತುತ್ತಿ ಗಿಡ ಸರ.
ಯಾವ್ದ್ರಿ ಅಜ್ಜರ ಇದು?
ಉತ್ತುತ್ತಿ ಗಿಡ.
ಉತ್ತುತ್ತಿ ಗಿಡ.
ಹೌದು.
ಹ್ಮ್ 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 ಇದು ಉತ್ತುತ್ತಿ ಗಿಡ.
ಹೌದು ಸರ.
ಓಕೆ ಅಜ್ಜರ, ಇಷ್ಟೆಲ್ಲ ಹಾಕಿರಿ.
ಹೌದು ಸರ್. ಹಾಕಿ ಸರ್, ಹಾಕಿ.
ಹ್ಮ್
ಅದು ಆಗ ಮತ್ತೆ ರೈತರಿಂದ ಇರ್ಬೇಕಲ್ರಿ ಸರ.
ಹ್ಮ್ ಹ್ಮ್ ಹ್ಮ್
ರೈತರಂದಾಗ ಮತ್ತೆ ನಮ್ಗೆ ಅದು ಬೇಕೇ ಬೇಕಲ್ರಿ ಸರ್, ಯಾವುದೋ ಒಂದು ಮಾಡ್ತಿರ್ಬೇಕಾದ್ರೆ ಸರ.
ಬೇಕೇ ಬೇಕು.
ಹ್ಞೂ ಸರ.
ಆರಾಮದಿರಿ ಎಲ್ಲ?
ಎಲ್ಲ ಆರಾಮ್ ಸರ.
ಓಕೆ ಅಜ್ಜರ, ಎಲ್ಲ seeds ಯಾವ್ಯಾವ seeds ಮಾಡ್ತೀರಪ್ಪ ನೀವೆಲ್ಲ?
ನಾವು ಎಲ್ಲ ಚಿಲ್ಲಿ, ಟಮಾಟಿ, ಕಲ್ಲಂಗಡಿ, ಆಗಲ. ಆಮ್ಯಾಗ ಅವರು ಕಂಪ್ನಿಯವ್ರಿಗೆ ಏನು ಕೊಡ್ತಾರೆ ಸರ, ಅದು ಮಾಡಲಿ.
ಹಾ, ಕಂಪನಿಯವ್ರು ಏನೇನ್ ಕೊಡ್ತಾರೆ ಅವನ್ನೆಲ್ಲ ಮಾಡಿ ಕೊಡ್ತೀರಿ.
ಮಾಡಲೇಬೇಕು ಸರ್.
ಹ್ಮ್ ಹ್ಮ್ ಆರಾಮದಿರಿ ಎಲ್ಲ?
ಆರಾಮ ಸರ್.
ಊಟ ಆಯ್ತ್ರಿ?
ಏ, ಊಟ ಮಾಡಿದ್ವಿ ಸರ್, ಅನ್ನ ಸಾರು ಉಂಡಿನಿ ಸರ್.
ಅನ್ನ ಸಾರು.
ಹ್ಞೂ ಸರ್.
ಹಿಂದಿನ ಕಾಲದಾಗ ಅವಾಗೆಲ್ಲ ನವಣಿ, ಸೊಂಟಿ, ಮಜ್ಜಿಗೆ.
ಅದು ಹೋಯ್ತ್ರಿ ಸರ್, ಉಣಗಲ್ರಿ ಸರ್. ಈಗ ನಾವು ಮಾಡಕ್ ಕೊಡ್ಕೊಡ್ರು.
ಹಾ.
ಮಾಡೋದು ಮಾಡಿ ನೋಡ್ರಿ ಯಾರು.
ಹೌದಾ?
ಮಾಡಿ ಕೊಡಗಲ್ರಿ. ಬೆಳೆಸಕ ಅದಕ್ಕೆ ಬೆಳೆಸಿ ಇಟ್ಟೆ ಒಂದ್ ವರ್ಷ.
ಹಾ.
3 ವರ್ಷದ ನವಣಿ ಇಟ್ಟಿದ್ದೆ, ಮನೆ ಮಾಡ್ಕೊಂಡು ಬಂದೆ.
ನವಣಿ ಮಾರಿಬಿಟ್ರಿ ಅವನ?
ಹ್ಞೂ ರೀ ಸರ್, ಅವನು ಮಾರ್ಬಿಟ್ರಿ ಸರ್. ಮತ್ತೆ ಮನೆ ಮತ್ತೆ ಮಾಡೋರು ಯಾರು ರೀ ಸರ್?
ಮನಿಗ್ ಬರ್ತಿತ್ತಲ್ರಿ?
ಈಗಿನ ವಾತಾವರಣ ಸರಿ ಇಲ್ಲ.
ಹಾ.
ಈಗಿನ ಜನ ಸರಿ ಇಲ್ಲ. ಏನ್ ಮಾಡ್ತಾರೆ ಮತ್ತೆ ಈಗ ಏನ್ ಮಾಡ್ತಾರೆ?
ಅಯ್ಯೋ ದೇವ್ರೆ.
ಹೌದಾ? ಆ ಉಳ್ಳಿ ಉಳ್ಳಿ ಮಾರ್ಕೊಂಡ್ ಬಂದೆ ಸರ್.
ಓಕೆ.
ಉಳ್ಳಿ ಹೌದು ಸರ್.
ಉಳ್ಳಿನೂ ಮಾರಿದ್ರಿ? ಹಾ, ಉಳ್ಳಿನೂ ಮಾರಿದ್ರಿ.
ಎಲ್ಲ ಮಾಡಿ ಮಾಡ.
ಪ್ಯಾಷನ್ ಫ್ರೂಟ್ ಕಾಯಿ ಬಿದ್ದಿಲ್ಲ ಈಗ ಐತೆ.
ಇಲ್ಲ ಸರ್, ಇಲ್ಲ ಇಲ್ಲ.
ಹಣ್ಣು ಈಗ ಆಗಕತ್ತಾವ.
ಒಂದು ಒಂದು ಸೀಸನ್ನಾಗ ಒಂದೊಂದು ಬಿಟ್ಟಿದೆ ಸರ.
ಇವು ಹಣ್ಣು ಜಗ್ ಬೀಳ್ತಾವ.
ಎಲ್ಲ
ಸಾಕಾಗ್ಬೇಕ್ ತಿಂದು. ಹಾ, ನೀವು ತಿಂತಿರ್ತೀರಿ.
ಹೌದು, ನಾವು ತಿಂದು ತಿಂದು ನಮಗೆ ತಿಂದು ತಿಂದು ಸಾಕಾಯ್ತು ಸರ.
ಹಾ ಹಾ, ಸಾಕಾಯ್ತು. ಅಲ್ಲಿ ಆಗ್ಯಾವಲ್ರಿ ಅವೇ ಅಲ್ಲಿ ಪ್ಯಾಷನ್ ಫ್ರೂಟ್ ಜಗ್ಗದವ.
ಇಲ್ಲ ಬರ್ರಿ ಸರ. ಭಯಂಕರ ಬಿಟ್ಟಿದೆ ಸರ್. ಒಂದು ಒಂದು ಲಾರಿ ಹಾಕತ್
ಅಲ್ಲ, ಬಿದ್ದು ಸಸಿ ಹುಟ್ಟ್ಯಾವನ್ರಿ? ಸಸಿ ಆಗ್ಯಾವ.
ಹಾಕಿದ್ರಿ ಸರ, ಅವು ಹಾಕಿರ್ತಾರ.
Okay okay.
ಹ್ಞೂ.
ಹಾ.
ಅಲ್ಲ ಸರ್, ಅಲ್ಲ.
ಓಕೆ, ಬಂದ್ ಮಾಡನ್ರಿ.
ಮಾಡಿ ಸರ್.
ಸಾಕಾ?
ಸಾಕು ಹೇಳ್ರಿ ಮತ್ತೆ.
ನಮ್ಮ ವೀಕ್ಷಕರ ಇದು ಯಾವ ಊರು ಅಂತ ಕಳಿಸಿದ್ರು ನಮ್ಮ ಇವರು.
ಮಾಡ್ರಿ ಮಾಡ್ರಿ.
ಅಲ್ಲ, ಕಿಶೋರ್ ಘಂಗ್ ಏನಿದು, ಕಿಶೋರ್ ಕಂಚಾರಿ ಅಂತೇಳಿ. ಅದು ನಮ್ಗೆ ಹೊಲದೊಳಗೆ ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಇರಲಿ. ಓಕೆ, ನಾವು ಈಗ ಯಲಬುರ್ಗ ತಾಲೂಕಿನಲ್ಲಿ ಇದ್ದೀವಿ. ಒಬ್ಬ ರೈತರ ಜೊತೆಗಿದ್ದೀವಿ. ಅವರು seeds ಮಾಡ್ಸಕ್ಕಂಥ ಇವರು ಕನೆ ಏನಪ್ಪ ಅಂದರೆ ಡೊಣ್ ಮೆಣಸಿನ್ಕಾಯಿ seeds ಮಾಡ್ತಾರೆ, ಹಾಗಲಕಾಯಿ seeds ಮಾಡ್ತಾರೆ, ಆಮೇಲೆ ಮೆಣಸಿನ್ಕಾಯಿ seeds ಮಾಡ್ತಾರೆ.
ಇಲ್ಲ ಸರ್.
ಈಗೇನು ಅಲ್ಲಿ ಮೆಸ್ ಹಾಕ್ತಾ ಇದ್ದಾರಲ್ಲ ಅವರು, ಅದು ಟೊಮೊಟೊ seeds ಮಾಡಿಸ್ಲಿಕ್ಕೆ ತಯಾರು ಮಾಡ್ತಾ ಇದ್ದಾರೆ.
ಹೌದು ಸರ್.
ಓಕೆ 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 ವೀಕ್ಷಕರೇ, thank you. ಭಾಳಷ್ಟು ವೀಕ್ಷಕರು ನಮ್ಮ ಚಾನಲ್ಗೆ ಬಂದು ಲೈಕು ಕೂಡ ಮಾಡಿದ್ರಿ, ಆಮೇಲೆ ಬಂದು ವೀಕ್ಷಣೆ ಮಾಡಿದ್ರಿ. Thank you. Live ಆಗಿ ನೋಡ್ತಾ ಇದ್ದೀರಿ ಈಗ Life Book Kannada YouTube ಚಾನಲನ್ನು ನೋಡ್ತಾ ಇದ್ದೀರಿ, ಭಾಳಷ್ಟು ಸಂತೋಷ. ಈಗ ಯುವ ರೈತರು ಕೂಡ ಇಲ್ಲಿ ಬರ್ತಾ ಇದ್ದಾರೆ ನೋಡಿ. ಇವರೇ ಇವರು ಟೊಮೊಟೊ seeds ಮಾಡಕತ್ತವ್ರು.
ಓಕೆ ಸರ್, ಓಕೆ. ಬಹಳಷ್ಟು ಜನ ನೋಡಿದ್ರೆ ನಿಮ್ಮ ಕಾರ್ಯಕ್ರಮವನ್ನ, seeds ತಯಾರು ಮಾಡೋದು. Thank you sir, ನಮಸ್ಕಾರ. ಬಾಯ್ ಸರ್. ಅಜ್ಜಾರ ಬಾಯ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್.
ನಮಸ್ಕಾರ.